ಈಗ ಟು ಇನ್ಫಿನಿಟಿವ್ ಮತ್ತು ಜೆರಂಡ್ಸ್ ಅಂದರೆ ಏನಂತ ನಿಮಗೆ ಆಲ್ಮೋಸ್ಟ್ ಒಂದು ಐಡಿಯಾ ಸಿಕ್ತು, ರೈಟ್? ಈಗೇನು ಮಾಡಬೇಕು ಅಂತ ಹೇಳಿದ್ರೆ, how to change to infinitive into a gerund. Okay, ಒಂದು ವೇಳೆ ನಾವು ಜೆರಂಡಿಗೆ ಅದನ್ನು ಕನ್ವರ್ಟ್ ಮಾಡೋದಾದರೆ ಹೇಗೆ ಮಾಡ್ಬೋದು? They promise to help with the project. ಅವರು ಪ್ರಾಜೆಕ್ಟ್ಗೆ ಸಹಾಯ ಮಾಡಲು ನಮಗೆ ಆಣೆ ಮಾಡಿದರು, ಸಹಾಯ ಮಾಡಲು ಆಣೆ ಮಾಡಿದರು, ಪ್ರಾಮಿಸ್. ಇದನ್ನೇ ನಾವು ಜೆರಂಡಿಗೆ ಕನ್ವರ್ಟ್ ಮಾಡೋದಾದರೆ, ಇಲ್ಲಿ ಮೈನ್ ಇನ್ಫಿನಿಟಿವ್ ಏನು? To help. To ಹೆಲ್ಪ್ನ ನಾವು ಹೆಲ್ಪಿಂಗ್ ಮಾಡಬೇಕಂದ್ರೆ, ಓಕೆ, ಸೊ ಟು ಹೆಲ್ಪ್ನ ನಾವು ಏನು ಮಾಡಬೇಕು? ಜೆರಂಡ್ ಮಾಡಬೇಕು. To help, to infinitive. Gerund ಏನಾಗುತ್ತೆ? ಜೆರಂಡ್ ಯಾವಾಗ ನಿಮಗೆ ಜೆರಂಡ್ ಆಗೋದು? ನಾವು ING ಫಾರ್ಮಲ್ಲಿ ನೌನ್ ಬಂದರೆ. Okay, so they are interested ಸ್ವಲ್ಪ ಚೇಂಜ್ ಮಾಡಬೇಕು. They are promised ಅಂತ ಹೇಳೋಕ್ಕಾಗಲ್ಲ. Okay, or they promised in helping ಅಂತಲೂ ಹೇಳೋದು ಅಷ್ಟು ಸೂಟ್ ಆಗಲ್ಲ. So they are interested in helping. They are interested in helping with the project.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಅವರು ಪ್ರಾಜೆಕ್ಟಿಗೆ ಸಹಾಯ ಮಾಡುವುದರಲ್ಲಿ ಇಂಟ್ರೆಸ್ಟ್ ಆಗಿದ್ದಾರೆ, ಆಸಕ್ತಿ ತೋರ್ತಾ ಇದ್ದಾರೆ, ತೋರಿದ್ದಾರೆ. They are interested. ನಾವು she hopes to finish her work early. She hopes to finish. She hopes to finish her work early. ಅವಳು ಕೆಲಸನ ಬೇಗ ಮುಗಿಸ್ಬೇಕು ಅನ್ನೋದು ನಿರೀಕ್ಷೆ ಇಟ್ಕೊಂಡಿದ್ದಾಳೆ, ನಿರೀಕ್ಷಿಸ್ತಾಳೆ. ಅದಕ್ಕೆ ನಾವು ಸ್ವಲ್ಪ ಚೇಂಜ್ ಮಾಡೋದಾದರೆ, she hopes to finishing ಅಲ್ಲ, she hopes on finishing ಬರೋದಿಲ್ಲ. She is focused on finishing her work early. ಅವಳು ಅವಳ ಕೆಲಸವನ್ನು, ಸಿ ಟು ಫಿನಿಶ್ನ ಫಿನಿಶಿಂಗ್ ಮಾಡಿದ್ದೀವಿ, ಆನ್ ಫಿನಿಶಿಂಗ್ ಮಾಡಿದ್ದೀವಿ. ಅದಕ್ಕೆ ಆ ಕಡೆ ಸ್ವಲ್ಪ ಅದನ್ನು ಸೇರಿಸಬೇಕು. She is focused on finishing or she hopes to finish her work early. Okay, so ಎರಡು ಒಂದೇ. ಇದೇನಾಗುತ್ತೆ? ಅವಳು ಅವಳ ಕೆಲಸವನ್ನು ಮುಗಿಸುವುದರಲ್ಲಿ ತಲ್ಲೀನಲಾಗಿದ್ದಾಳೆ ಅಥವಾ ಫೋಕಸ್ ಆಗಿದ್ದಾಳೆ.
ತುಂಬ ಫೋಕಸ್ ಮಾಡ್ತಾ ಇದ್ದಾಳೆ ಕೆಲಸವನ್ನು ಮುಗಿಸೋದ್ರಲ್ಲಿ. ಯಾವುದ್ರಲ್ಲಿ ಫೋಕಸ್ ಆಗಿದ್ದಾಳೆ? ಕೆಲಸವನ್ನು ಮುಗಿಸುವುದರಲ್ಲಿ ಫೋಕಸ್ ಆಗಿದ್ದಾಳೆ. ಸಿ, ನಾವು ಜೆರಂಡ್ ಅಂತ ತಗೊಂಡಾಗ ಯಾವುದು ಏನು ಅಂತ ಪ್ರಶ್ನೆ ಬರುತ್ತೆ. ಇಲ್ಲಿ she hopes to finish her work. ಇಲ್ಲಿ ಯಾಕೆ she hopes, ಅವಳು ನಿರೀಕ್ಷೆ ಮಾಡ್ತಿದ್ದಾಳೆ. ಯಾತಕ್ಕೋಸ್ಕರ ನಿರೀಕ್ಷೆ ಮಾಡ್ತಿದ್ದಾಳೆ? ಕೆಲಸವನ್ನು ಮುಗಿಸಲು ನಿರೀಕ್ಷೆ ಮಾಡ್ತಾಳೆ. ಏನನ್ನು ಅಂತ ಕೇಳ್ಬೋದು. ಏನನ್ನು ಅಂತ ಬಂದಾಗ that becomes a noun, that becomes a gerund. ಏನನ್ನ, ಏನು ಅನ್ನೋದಕ್ಕೆ ನಾವು ಇದನ್ನು, ಯಾವುದನ್ನು, ಕೆಲಸವನ್ನು ಮುಗಿಸುವುದು ಅನ್ನ, ಕೆಲಸವನ್ನು ಮುಗಿಸಲು ಅಲ್ಲ. Okay, I plan to travel next year. ನಾನು ಮುಂದಿನ ವರ್ಷ ಟ್ರಾವೆಲ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. I enjoy travelling and hope to do more of it next year. So ಈ ಟ್ರಾವೆಲ್ನ ನಾವು ಟ್ರಾವೆಲಿಂಗ್ ಮಾಡಿದ್ದೀವಿ, ಹೀಗೆ ಮಾಡಬೇಕಂತಿಲ್ಲ. So I enjoy travelling. Okay, so ಅದನ್ನು ಸ್ವಲ್ಪ ನಾವು ING ಹಾಕಬೇಕಂದ್ರೆ I enjoy travelling and hope to do more of it next year. Okay, ನಾನು ಟ್ರಾವೆಲ್ನ ಎಂಜಾಯ್ ಮಾಡ್ತೀನಿ, ಅಲ್ಲ ಇದು ನಾನು ಟ್ರಾವೆಲ್ ನೆಕ್ಸ್ಟ್ ಇಯರ್ ಟ್ರಾವೆಲ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಆಮೇಲೆ ಅಲ್ಲಿ ING ನಾವು ತೊಗೊಂಬರ್ಬೇಕು ಅಂದರೆ, so I enjoy travelling next year, for that I am planning now. Okay, I enjoy travelling and hope to do more of it next year. So ಈ ಹೋಪ್ ಟು do more ಇದೆಯಲ್ಲ, this is plan, plan ಮಾಡೋದು ಅಲ್ವಾ? ಸೊ ಆ ಥರ ಫ್ರೇಸನ್ನು ನಾವು ಎಕ್ಸ್ಟ್ರಾ ಹಾಕೋಬೇಕಾಗುತ್ತೆ. He try to fix the car. He try to fix the car. Fix ಅಂದರೆ ಏನಿಲ್ಲಿ? ಅವನು ಸರಿಪಡಿಸೋಕ್ಕೆ ಟ್ರೈ ಮಾಡ್ದ, ಕಾರನ್ನು ಸರಿಪಡಿಸಲು ಟ್ರೈ ಮಾಡ್ದ. ಸೊ ಇದನ್ನು ಇನ್ನೊಂದು ಫಿಕ್ಸಿಂಗ್, ಇಲ್ಲಿ ಟು ಫಿಕ್ಸ್ ಅನ್ನೋದನ್ನು ನಾವು ಫಿಕ್ಸಿಂಗ್ ಅಂತ ಹೇಳಬೇಕಲ್ವಾ? He spent hours fixing the car. So ಇಲ್ಲಿ ನೀವು ಇನ್ ಆನ್ ಏನೂ ಹಾಕೋ ಅವಶ್ಯಕತೆ ಇಲ್ಲ. He spent hours fixing the car. ಅವನು ಕಾರು ರಿಪೇರಿ ಮಾಡೋದ್ರಲ್ಲೇ ಗಂಟೆಗಟ್ಟಲೆ ಕಳೆದ. ಮಾಡುವುದು, ರಿಪೇರಿ ಮಾಡುವುದರಲ್ಲಿ ಗಂಟೆಗಟ್ಟಲೆ ಕಳೆದ. ಓಕೆ, ಸೊ ಇನ್ನೂ ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ. I want to eat lunch. I want to eat lunch. To eat. So ಈಟನ್ನು ನಾವು ING ಮಾಡಬೇಕು. I enjoy eating lunch. I enjoy eating lunch now. I want to eat lunch now. I enjoy eating lunch now. She decided to go to the party. She decided to go to the party. She enjoyed going to the party. Okay, she enjoyed going to the party. He loves to read books. He loves to read books. He loves reading books.
He loves to read books. ಅವನ ಪುಸ್ತಕಗಳನ್ನು ಓದಲಿಕ್ಕೆ ಇಷ್ಟಪಡ್ತಾನೆ. He loves reading books. ಅವನ ಪುಸ್ತಕಗಳನ್ನು ಓದುವುದನ್ನು ಇಷ್ಟಪಡ್ತಾನೆ. ಓದುವುದನ್ನು, ಓದಲು, ಟು ರೀಡ್ ಓದಲು, ಲವ್ಸ್ ರೀಡಿಂಗ್ ಓದುವುದನ್ನು ಇಷ್ಟಪಡ್ತಾನೆ. We need to study for the test. We need to study for the test. ನಾವು ಟೆಸ್ಟಿಗೆ ಓದಬೇಕು, ಓದ್ಕೋಬೇಕು. We should spend more time studying for the test. We should spend more time studying for the test. So ಇಲ್ಲಿ we should studying for the ಆಗಲ್ಲ. We should ಏನಾದರೂ ಅದಕ್ಕೆ ಎಕ್ಸ್ಟ್ರಾ ಹಾಕಬೇಕು. We should spend more time studying for the test. Okay, so ನಾವು ಟೆಸ್ಟ್ಗೋಸ್ಕರ ಓದುವ ಸಮಯವನ್ನು ಜಾಸ್ತಿ ಮಾಡಬೇಕು, ಅಥವಾ ಓದುವುದನ್ನು ನಾವು ಜಾಸ್ತಿ ಮಾಡಬೇಕು, ಬೇಕು, should. Okay, next ನೋಡಿ. They seem to be happy. They seem to be happy. So ಬಿನ ನಾವು ING hockey being ಮಾಡಬೇಕು. ಅದೇ ಹೇಗೆ ಮಾಡ್ಬೋದು? They are enjoying being happy. So ಇಲ್ಲೂ ING ಇದೆ, ಇಲ್ಲೂ ING ಇದೆ. They are enjoying being happy. Are enjoying being happy. They are enjoying be happy ಬರಲ್ಲ. They are enjoying being happy ಅಂದರೆ ಖುಷಿಯಾಗಿ ಇರುವುದು, ಖುಷಿಯಾಗಿ ಇರುವುದು. They are enjoying, ಖುಷಿಯಾಗಿರುವುದನ್ನು ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನಾವು ಎಂಜಾಯ್ನ ಎಂಜಾಯಿಂಗ್ ಮಾಡಿಲ್ಲ, ಬಿನ ಬೀಯಿಂಗ್ ಮಾಡಿದ್ದು, ಅದಕ್ಕೆ ಎಂಜಾಯಿಂಗ್ ಹಾಕ್ಕೊಂಡಿದ್ದೀವಿ. ಓಕೆ, ನೆಕ್ಸ್ಟ್ ನೋಡಿ. She forgot to call her friend. ಅವಳು ಅವಳ ಫ್ರೆಂಡನ್ನು ಕರೆಯಲಿಕ್ಕೆ, ಕಾಲ್ ಮಾಡೋಕ್ಕೆ ಮರೆತಳು. She forgot calling her friend. She forgot calling her friend. ಅವಳು ಅವಳ ಫ್ರೆಂಡನ್ನು ಕರೆಯುವುದನ್ನು ಅಥವಾ ಫ್ರೆಂಡಿಗೆ ಕಾಲ್ ಮಾಡುವುದನ್ನು ಮರೆತಳು. She forgot to call. ಅವಳು ಮರೆತಳು ಏನನ್ನು? ಅವನಿಗೆ ಕರೆ ಮಾಡಲು ಮರೆತಳು, ಅವನಿಗೆ ಕರೆ ಮಾಡೋದನ್ನು ಮರೆತಳು. ಎರಡು ಒಂದೇ, ಬಟ್ ಯೂಸ್ ಮಾಡೋದು ಬೇರೆ ಥರ ಇರುತ್ತೆ. He agreed to help with the project. Agreed to help. ಅವನು ಪ್ರಾಜೆಕ್ಟಿಗೆ ಹೆಲ್ಪ್ ಮಾಡಲು ಒಪ್ಪಿಕೊಂಡ, ಪ್ರಾಜೆಕ್ಟ್ಗೆ ಸಹಾಯ ಮಾಡಲು ಒಪ್ಪಿಕೊಂಡ, ಸಹಾಯ ಮಾಡಲು ಒಪ್ಪಿಕೊಂಡ. He enjoys helping with the project. He enjoys helping with the project. Project help ಮಾಡುವುದನ್ನು ಅವನು ಎಂಜಾಯ್ ಮಾಡ್ತಾನೆ. ಪ್ರಾಜೆಕ್ಟಿಗೆ ಯಾರಿಗಾದರೂ ಹೆಲ್ಪ್ ಮಾಡುವುದನ್ನು ಅವನು ಎಂಜಾಯ್ ಮಾಡ್ತಾನೆ.
She promised to finish the report by tomorrow. To finish, ಅವಳು ಪ್ರಾಮಿಸ್ ಮಾಡಿದ್ಲು ನಾಳೆ ರಿಪೋರ್ಟ್ ಫಿನಿಶ್ ಮಾಡಲು, ಮುಗಿಸಲು ಅವಳು ಪ್ರಾಮಿಸ್ ಮಾಡಿದ್ಲು. She is focused on finishing the report by tomorrow. Same, ಅವಳು ನಾಳೆ ಅಷ್ಟರಲ್ಲಿ ಆ ಪ್ರಾಜೆಕ್ಟನ್ನು, I mean ರಿಪೋರ್ಟನ್ನು ಫಿನಿಶ್ ಮಾಡೋದ್ರಲ್ಲಿ ಮಗ್ನಳಾಗಿದ್ದಾಳೆ, ಫೋಕಸ್ ಆಗಿದ್ದಾಳೆ. She is focused on finishing. Got it? Okay, ಅರ್ಥ ಆಯ್ತಲ್ಲ? So this is the thing. ಇದಿಷ್ಟೇ ಅಂತಲ್ಲ, ನೆಕ್ಸ್ಟ್ ನಾನು ನಿಮಗೆ ಈ ವರ್ಡ್ಸ್ ಇದೆಯಲ್ವಾ, ಈ ವರ್ಡ್ಸ್ದು ಸೆಂಟೆನ್ಸ್ ಕೊಟ್ಟಾಗ ನಿಮಗೆ ಅದು ಅರ್ಥ ಆಗುತ್ತೆ. But you should go through this regularly. Okay, so ಇದನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ ನಿಮಗೆ. ಅರ್ಥ ಆಯ್ತಲ್ವಾ?